ಹೋಯ್ತು ಸರ್, ಹಿಂಗೆ ಇದು ಹಿಂದಕ್ಕೆ ಹೋಗ್ತೀವಿ ನಾವು.
ದಯವಿಟ್ಟು ಹೋಗ್ತಾ ಇರಿ.
ಏನ್ ಮಾಡೋಣ ತೆಗೆಬೇಡಿ,
ಸ್ವಲ್ಪ ಹಂಗೆ ಹೋಗ್ತಾ ಇರಿ,
ಹಿಂಗೆ ಇದೇ ಹಿಂದೆ ಬನ್ನಿ.
ತಲೆ ನೋಡ್ಕೊಬೇಕಪ್ಪ.
22 ಮದುವೆ ಮಾಡಿರ್ಲಿಲ್ಲ. ಏನ್ ಮಾಡ್ತಿದ್ದ?
ಇಲ್ಲ, 5 ಲಕ್ಷ ಸಾಹೇಬ್ರು ಪರಿಹಾರ ನಿಧಿಯಿಂದ, ಸಾಹೇಬ್ರು ಪರಿಹಾರ ನಿಧಿಯಿಂದ.
ತಡೀರಿ ಸರ್, ಆಗ್ಲಿ ಬಿಡಿ.
ಯಾಕೆ ಕರೆಂಟ್ ಇಲ್ಲ ರೀ ಸರ್?
ಅಣ್ಣ ಫ್ಲಾಶ್ ಹಿಂದೆ ತಗೋಣ, ಕ್ಯಾಮ್ರಾ.
ಮನೆಯೆಲ್ಲ ಬಿದ್ದಾಗ್ತೈತೆ.
ಒಳಗಡೆ ಜಾಯಿಂಟ್ ಫ್ಯಾಮಿಲಿ.
ಹಿಂದೆ ತಗೋ ಕ್ಯಾಮ್ರಾ.
ITI ಮಾಡಿದ್ದೀನಿ.
ಕ್ಯಾಮ್ರಾ ಹಿಂದೆ ತಗೋ.
ಫೋಟೋ ಇಟ್ಕೊಳ್ಳಿ, ಇದು ತಗೊಳ್ಳಿ, ಫೋಟೋ ತಗೊಳ್ಳಿ. ಅದಕ್ಕೆ
ಅಳಬೇಡ, ಅಳಬೇಡ.
ಡಾಕ್ಟ್ರು ಕೊಡ್ತಾ ಇರೋದು ಅದು.
ನನ್ನ ಮಗ ಕೊಡ್ತಾ ಇರೋದು. ಸರ್ಕಾರದಿಂದ 5 ಲಕ್ಷ ಕೊಡ್ತೀವಿ.
ಕೆಲಸ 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 ಕೊಡ್ತಾರೆ.
ಆಶಯ ಯೋಜನೆ ಮನೆ, ಆಶಯ ಬಂದಾಗ ಮನೆ ಪರಿಹಾರ ಒಂದ್ 10 ಲಕ್ಷ.
ಕೆಲಸ
ಎಲ್ಲ ಮಾಡಿಸ್ಕೊಳ್ಳೋಣ, ಮನೆ ಮಾಡಿಸ್ಕೊಳ್ಳೋಣ.
ಈಗ ಇವ್ರದ್ದು ಇದು AC ಅವರು ಆರ್ಡರ್ ಮಾಡಿದ್ದಾರೆ. ಪಾಪ ಇದು ಕೇಸ್ ನಡೀತೈತೆ, ಖಾತೆ ಮಾಡ್ಕೊಡ್ತಾ ಇಲ್ಲ.
ಯಾರು?
ಇದು ನೋಡ್ರಿ, ಇದು
ಇದಿಷ್ಟೇ ಜಮೀನು ಇರೋದು.
ನೋಡ್ತೀನಿ, ಇವತ್ತೇ ಹೇಳಿದ್ರು, ನಾನು ನೋಡಿ ಮಾತಾಡ್ತೀನಿ.
ಡಾಕ್ಟರ್ ಕೊಡಿ.
ಅದಕ್ಕೆ ನೀವು AC ಕೋರ್ಟಲ್ಲಿ ಆದೇಶ ಆಗೈತೆ ಅಣ್ಣ.
ಏ, ಖಾತೆ ಮಾಡಿಸ್ಕೊಡಿ. ಏ,
ನಾನು ಬರ್ತೀನಿ ಅಣ್ಣ, ಮಾತಾಡ್ತೀನಿ.
ಹೇಳು ಎಲ್ಲ
ಪರಿಹಾರನ ಒಂದು 10 ಲಕ್ಷ.
ಜೋರಾಗಿ.
ತುಂಬಾ ಕಷ್ಟದಲ್ಲಿದ್ದಾರೆ.
ಪರಿಹಾರನ 5 ಬೇಡ 10 ಕೊಡಿ ಅಂತಾರೆ.
10 ಕೋಟಿ ತುಂಬಾ ಕಷ್ಟದಲ್ಲಿದ್ದಾರೆ.
ಆಮೇಲೆ ನೋಡಿ ನೋಡೋಣ ಸುಮ್ಮನೆ.
ಈಗ
ಆಯ್ತು, ಕೆಲಸ ಕೊಡ್ತಾರೆ ನಡಿ.
ಎಲ್ಲರೂ ಇದು ಮಾಡ್ತಾರೆ ಅದರಿಂದ
10 ಲಕ್ಷ ಕೊಡೋದೇನು ಕಷ್ಟ ಏನಿಲ್ಲ ಸರ್ಕಾರಕ್ಕೆ.
ಆಯ್ತು ಇರೋ, ಆಯ್ತು ಇರೋ.
ವೈಯಕ್ತಿಕ ಕೊಡೋಣ ಗೌರ್ಮೆಂಟ್ ಇಂದ.
ಆಯ್ತು
ನಾನು ವ್ಯವಸ್ಥೆ ಮಾಡಿಸ್ಕೊಡ್ತೀನಿ.
ಆಯ್ತು.
ನಾನೊಂದು ಮಾತು ಕೇಳ್ಕೊತೀನಿ ಸರ್, ದಯವಿಟ್ಟು.
ಅಪ್ಪಾಜಿ, ಈಗ ಇವ್ರು ತೀರೋದ್ರಲ್ಲ, ಈಗಪ್ಪ
ಮನೆ ಮಾಡಿಸ್ಕೊಡ್ತೀನಿ.
ಪೇಪರ್ನ
ಕೊಡೋಣ ಕೊಡೋಣ.
ಇವ್ರಿಗೆ ಮಕ್ಕಳಿಲ್ಲ.
ಅದಕ್ಕೆಲ್ಲ muda ಸ್ವಲ್ಪ ಕೆಲಸ ಇದೆ ಬಾಕಿ ರೋಡ್ಗಳು ಸರ್.
ಏನ್ muda, ಏನು ಏನ್ muda, ಏನ್ ಕೆಲಸ
ವರ್ಕು ಅರ್ಧಂಬರ್ಧ ನಿಂತೋಗಿದೆ.
ಪಟ್ಟಣ ಪಂಚಾಯತಿ ಬರುತ್ತೆ. ನಾಳೆ ಎಸ್ಟಿಮೇಟ್ ಮಾಡ್ತೀನಿ, ಮಾಡ್ಕೊಡ್ತೀನಿ.
ಇಲ್ಲ ಡಾಕ್ಟ್ರೆ? muda will do it from muda ಡಾಕ್ಟ್ರೆ.
ಕಾಲ್ ಬಂದ ನಿನ್ನೆ ನಾನು ನೋಡಿದ್ರೆ ಎಸ್ಟಿಮೇಟ್ ಮಾಡ್ತೀನಿ ಸರ್.
ಏ ಹೋಗಿ ಡಾಕ್ಟರ್ ಒಂದು ಇದು ಕೊಡ್ರಿ, ನಾನು ನೋಡ್ತೀನಿ. ಆಮೇಲೆ ಎಸ್ಟಿಮೇಟ್ ಮಾಡ್ಕೊಡು. muda ಕಮಿಷನರ್ ಬೆಂಗಳೂರು ಡಾಕ್ಟರ್ನ ಭೇಟಿ ಮಾಡು.
ಡಾಕ್ಟರ್ಸ್ನ ಹಾಕಿದ್ದೀವಿ ಸರ್. 25 ಮೆಂಬರ್ಸ್ನ ಇಲ್ಲೇ ಶೆಡ್ಯೂಲ್. ಫೋನಲ್ಲಿ ಏನು ಇನ್ಸ್ಟ್ರಕ್ಷನ್ಸ್ ಕೊಟ್ಟಿದ್ರು, ಮನೆ ಮನೆಗೆ ಹೋಗಿ ಸರ್ವೆ ಮಾಡಬೇಕು ಅಂತ, ಸರ್ವೇನು ಮಾಡಿಸ್ತಾ ಇದ್ದೀವಿ. ORS packets ಎಲ್ಲ ಡಿಸ್ಟ್ರಿಬ್ಯೂಟ್.
ಒಟ್ಟು 970 ಜನಕ್ಕೆ ಇದಾಗಿದೆ
ಎಷ್ಟು ಜನಕ್ಕೆ ಇದಾಗಿತ್ತು?
ಸರ್. ಟೋಟಲ್ ಇಲ್ಲಿ ತನಕ 126, 126 ಸರ್.
ಒಂಚೂರು ಹಿಂದೆ ಬನ್ನಿ.
ಇನ್ನು ಅಬ್ಸರ್ವೇಷನ್ ಅಲ್ಲಿ ಇಟ್ಟಿದ್ದಾರೆ.
ಏನು ಹೆದರ್ಕೆ ಬಿಡ ಕಡೆ.
ಗೊತ್ತಾ? ನಿಮ್ಗೆ ಗೊತ್ತೇನೆಯಾ? ಓದಿದ್ಯಾ? ಏನ್ ಓದಿದ್ಯಾ? PUCನ?
ಆಯ್ತು, ಮನ್ಗೋದ್ರೆ ನೀರು ಕಾಯಿಸ್ಬಿಟ್ಟು ಹಾಸ್ಬಿಟ್ಟು ಕುಡೀರಿ.
ಇನ್ಮೇಲೆ ನೀರಿದೆಯಲ್ಲ, ಕಾಯಿಸ್ಬಿಟ್ಟು.
ಯಾರೋ ಮಾಡಿದ ತಪ್ಪಿಗೆ ನನ್ನ ತಮ್ಮ ತೀರೋದ್ರು. Siddaramaiah ನವರು ನಮ್ಮ ಮನೆಗೆ ಭೇಟಿ ನೀಡಿ ಒಂದು ಉದ್ಯೋಗ ಮತ್ತು 5 ಲಕ್ಷ ಪರಿಹಾರ, ಒಂದು ಆಶ್ರಯ ಯೋಜನೆ ಅಡಿಯಲ್ಲಿ ಒಂದು ಮನೆ ಮಾಡಿಕೊಡ್ತೀವಿ ಅಂತ ಒಂದು ಭರವಸೆ ಕೊಟ್ಟಿದ್ದರು. ಒಂದು ವರ್ಷ ಆದರೂ ಅದು ಇದುವರೆಗೂ ಯಾರು ಯಾವ ಅಧಿಕಾರಿಗಳು ಈ ಕಡೆ ತಲೆ ಎತ್ತು ನೋಡಿ ಇಲ್ಲ. ತುಂಬ ನಾನು ಮತ್ತು ನನ್ನ ತಾಯಿ ಇಬ್ಬರೇ ಊರಲ್ಲಿ, ನಮ್ಗೆ ಹಿಂದೆ ಮುಂದೆ ಯಾರೂ ಇಲ್ಲ. ತುಂಬ ಮಾನಸಿಕವಾಗಿ ಕುಗ್ಗೋಗ್ಬಿಟ್ಟಿದ್ದೀವಿ. ನಮ್ಮ ತಂದೆ ಕಳ್ಕೊಂಡು, ನನ್ನ ತಮ್ಮನ ಕಳ್ಕೊಂಡು, ನಮ್ಮ ತಾಯಿ ಕೂಲಿ ಗೀಲಿ ಮಾಡ್ಕೊಂಡು ಹೆಂಗೋ ಜೀವನ ಮಾಡ್ತಾಯಿದ್ದೀವಿ. ದಯವಿಟ್ಟು Siddaramaiah ನವರು ಹಾಗೂ ಅಧಿಕಾರಿಗಳಿಗೂ ಮನವಿ ನಾನು ಕೇಳ್ಕೊಳ್ಳೋದೇನೆಂದರೆ, ಒಂದು ಉದ್ಯೋಗ ಕೊಡಿಸಿ ತಮ್ಮಿಂದ ಒಂದು ಜೀವನ ಕಟ್ಕೋತೀನಿ ಅಂತ ನಾನು ಕೇಳ್ಕೊಳ್ತೀನಿ
ಈಗ Siddaramaiah ಅವ್ರು ನಿಮ್ಮ ಮನೆಗೆ ಬಂದಿದ್ರಲ್ಲ, ಅವಾಗ ಏನಂತ ಹೇಳಿದ್ರು? ಯಾಕೆ ಇನ್ನೂ ಈಡೇರಿಲ್ಲ ಅಂತ?
ಸರ್. ಅಧಿಕಾರಿಗಳ ನಿರ್ಲಕ್ಷ್ಯ ಸರ್.
ಹಾ
ಅಧಿಕಾರಿಗಳು DC office ಹತ್ರ 4-5 6 ಸಲ ಹೋಗಿದ್ದೋ, SC ಮಹದೇವಪ್ಪರ ಹತ್ರ 3 ಸಲ ಮನೆ ಇದು ಹೋಗಿದ್ದೋ, ಮನವಿ ಪತ್ರ ಕೊಟ್ಟಿದ್ದೋ, ಹಾಗೂ CM ಮನೆ ಹತ್ರನೂ ಮನವಿ ಪತ್ರ ಕೊಟ್ಟಿದ್ದೋ.
ಹಾ ಹಾ
ಅಲ್ಲಿ ಹೋದರೆ ಒಂಥರ ಬಟ್ಟೆ ನೋಡಿಕೊಂಡು ದೊಡ್ಡ ದೊಡ್ಡವ್ರು ಮಾತ್ರ ಒಳಗೆ ಬಿಡ್ತಾರೆ, ನಮ್ಮಂಥವ್ರನ್ನ ಒಳಗೆ ಬಿಡೋದೇ ಇಲ್ಲ ಸರ್. ಅಲ್ಲಿ ಈಚೆ ಒಂಥರ ನೀವು ಬಡವ ಆ ಥರ ಅಂದ್ಬಿಟ್ಟು ಬಟ್ಟೆ ನೋಡ್ಬಿಟ್ಟು ಅಳಿತಾರೆ ಅಲ್ಲಿ. ನಮ್ಮ ಒಳಗೆ ಬಿಡಲೇ ಇಲ್ಲ ಸರ್. ಅವ್ರ ಹತ್ರ ಕೇಳ್ಕೊಳ್ಳೋಣ ಅಂದರು,
Siddaramaiah ಅವ್ರನ್ನ ಮೀಟ್ ಮಾಡಿಲ್ವಾ ಅದಾದ್ಮೇಲೆ ನೀವು?
ಅದಾದ್ಮೇಲೆ ಬಿಡಲೇ ಇಲ್ಲ ಸರ್, ಮೀಟ್ ಮಾಡೇ ಇಲ್ಲ, ಬಿಡೋದೇ ಇಲ್ಲ ಸರ್.
ಹಾ ಹಾ
ಅವ್ರ ಹತ್ರನೇ ಸೇರ್ಸಲ್ಲ ನಮ್ಮ.
ಹಾ ಹಾ
ಹಿಂಗೆ ಈ ಥರ ಕೇಳ್ಕೊಂಡ್ರು ಎಷ್ಟೇ ಬೇಡ್ಕೊಂಡ್ರು ಬಿಡೋದೇ ಇಲ್ಲ ಸರ್ ಒಳಗಡೆ. ದೊಡ್ಡ ದೊಡ್ಡವ್ರು ಮಾತ್ರ ಬಿಡ್ತಾರೆ ಒಳಗಡೆ, ನಮ್ಮಂಥವ್ರು ಬಿಡೋದೇ ಇಲ್ಲ ಅವರು
ಈಗ Siddaramaiah ಅವ್ರು ನಿಮ್ಮ ಮನೆಗೆ ಬಂದಾಗ ಏನ್ ಉದ್ಯೋಗ ಕೊಡಿಸ್ತೀನಿ ಅಂತ ಹೇಳಿದ್ರು? ಯಾವ ಅಧಿಕಾರಿಗಳಿದ್ರು?
ಸರ್. ಅವರು ಹೇಳಿದರು ಸರ್, ಟ್ವೀಟ್ ಮಾಡಿದರು, ಉದ್ಯೋಗ ಕೊಡಿಸ್ತೀವಿ ಕೊಡ್ತೀನಿ ಅಂತ ಹೇಳಿದರು.
ಹ್ಮ್ ಹ್ಮ್
ಸುಮಾರು ಎಲ್ಲ ಮುಖಂಡರು, ಕಾಂಗ್ರೆಸ್ ಮುಖಂಡರುಗಳು ಎಲ್ಲ ಬಂದಿದ್ರು ಸರ್, ಎಲ್ಲ ಇದು ಮಾಡಿದ್ರು. ಆದರೆ ಅವ್ರು ಹೇಳ್ಬಿಟ್ಟು ಹೋದ್ರು. ಆದರೆ ಅಧಿಕಾರಿಗಳ ಹತ್ರ ಈ ಥರ ಎಲ್ಲ ಹೋದ್ರೆ ಮನವಿ ಮಾಡಿದ್ರೆ ಬೇಜವಾಬ್ದಾರಿ, ಯಾರೂ ರೆಸ್ಪಾನ್ಸೇ ಮಾಡಲ್ಲ ಅವರು. ನಾಳೆ ಬನ್ನಿ, ಇನ್ನೊಂದು ದಿವಸ ಬಿಟ್ಟು ಬನ್ನಿ, ನೋಡೋಣ, ವೆಯ್ಟ್ ಮಾಡೋಣ, ಆ ಥರ ಈ ಥರ ಅಂತ ಏನೇನೋ ಒಂದು ಇದು ಮಾಡ್ಕೊಂಡು ನಿರ್ಲಕ್ಷ್ಯ ಇದು ಮಾಡ್ತಿದ್ದಾರೆ ಸರ್.
ಈಗ ಈ ಮಾಧ್ಯಮಗಳ ಮೂಲಕ ಈ Siddaramaiah ಅವ್ರನ್ನ ಏನ್ ಕೇಳಕ್ ಇಷ್ಟಪಡ್ತೀರಾ?
ಅದೇ ಸರ್, ಈ ಮಾಧ್ಯಮಗಳ ಮೂಲಕ ನಾನು ಕೇಳ್ಕೊಳ್ಳೋದ್ರ ತಮ್ಮಿಂದ ಒಂದು ಉದ್ಯೋಗ ಕೊಡಿಸಿ, ಹಾಗೂ ಮನೆ, ನಮ್ಮದು ಮನೆ ಬಿದ್ದೋಗ್ಬಿಟ್ಟೈತೆ ಸರ್ ಮಳೆ ಇದಾಗಿ, ಅದರಿಂದ ಒಂದು ಮನೆ ಯಾವುದೋ ಒಂದು ಚೂರು ಮಾಡಿಕೊಡಿ ಅಂತ ನಾನು ಮಾಧ್ಯಮಗಳ ಮೂಲಕ ಕೇಳ್ಕೊಳ್ತೀನಿ ಸರ್. ನಾನು
ನಿಮ್ ಮನೆ ಕಟ್ಸ್ಕೊಡ್ತೀವಿ ಅಂತ ಹೇಳಿ ಹೇಳಿದ್ರಾ Siddaramaiah ಅವರು?
ಸರ್ ಅವ್ರ ಮಗ ಅವರು ಆಶ್ರಯ ಯೋಜನೆಯಲ್ಲಿ ಹೇಳ್ತೀನಿ ಅಂತ ಹೇಳಿದರು ಸರ್, ಯತೀಂದ್ರ ಸರ್ ಹಾಕ್ಸ್ಕೊಡ್ತೀವಿ ಅಂತ ಹೇಳಿದರು.
ಯಾರು? ಹಾ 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 ಹಾ
ಅದು ಹೇಳಿದ್ರು. ಅವ್ರನ್ನೂ ಭೇಟಿ ಕೊಡಿ ಎಲ್ಲ ಅರ್ಜಿ ಕೊಟ್ಟಿದಾಗ ಯಾರೂ ರೆಸ್ಪಾನ್ಸೇ ಮಾಡಲ್ಲ ಸರ್. ನಮ್ಮ ಅವ್ರ ಹತ್ರನೂ ಸೇರಿಸಲ್ಲ ನಮ್ಮ ಅವರು.
ಈಗ ಕೊಟ್ಟು ಭರವಸೆ ಈಡೇರಿಸಿಲ್ಲ ಅಂತ ನಿಮ್ಮ ಮಾತು.
ಹೌದು ಸರ್, ಕೊಟ್ಟು ಭರವಸೆನ ನುಡಿದಂತೆ ಯಾವುದು ಮಾಡಿಲ್ಲ ಸರ್ ಅಂತ ನಾನು ಕೇಳ್ಕೊಳ್ತೀನಿ.
ಎಷ್ಟು ತಿಂಗಳಾಯ್ತು ಈಗ ನಿಮ್ಮ ತಮ್ಮ ಸತ್ತೋಗಿ?
ಒಂದು ವರ್ಷ ಆಯಿತು ಸರ್. ಒಂದು ವರ್ಷದಿಂದ ಬರೀ ಕಚೇರಿಗೆ ಅಲ್ಲಿದೇ ಆಗದೆ ಸರ್,
ಒಂದು ವರ್ಷದಿಂದ ಎಲ್ಲೂ ಉದ್ಯೋಗ ಸಿಕ್ಕಿಲ್ಲ.
ಎಲ್ಲೂ ಸಿಕ್ಕಿಲ್ಲ ಸರ್. ನಾನು ನಮ್ಮ ತಾಯಿ ಮಾತ್ರ ಕೂಲಿ ಮಾಡ್ಕೊಂಡು ಈಗ ಆ ಮನೆ ಬಿದ್ದೋಗ್ಬಿಟ್ಟೈತೆ. ಈಗ ಬಾಡಿಗೆ ಮನೇಲಿ ಇದ್ದೇವೆ ಸರ್. ನಾನು ಗಾರೆ ಕೆಲಸ ಮಾಡ್ಕೊಂಡು ಮನೆಗಿನೇ ನಿರ್ವಹಣೆ ಮಾಡ್ತಾಯಿದ್ದೀನಿ ಸರ್. ನಾನು ನಮ್ಮ ತಾಯಿಗೂ ಹುಷಾರಿಲ್ಲ, ತುಂಬ ಮಾನಸಿಕವಾಗಿ ಇದಾಗ್ಬಿಟ್ಟಿದ್ದಾರೆ
ಈಗ ನಿಮ್ ಕಲುಷಿತ ನೀರು ಸೇವನೆ ಅಂದ್ರ ನಿಮ್ ತಮ್ಮಂಗೆ ಅದು ರಿಪೋರ್ಟ್ ಬಂತಾ? ಏನಕ್ಕೆ ಹಂಗಾಗಿದ್ದು ಅಂತ ಗೊತ್ತಾಯ್ತಾ ಅಂತ?
ಸರ್. ರಿಪೋರ್ಟ್ ಏನು ನಮ್ಗೆ ಕೊಟ್ಟೇ ಇಲ್ಲ ಸರ್. ಅದು ಅಧಿಕಾರಿಗಳು ಅದೇ ಸರ್, ಅಧಿಕಾರಿಗಳು ಅವತ್ತೇನಾಯ್ತು ಅಷ್ಟೇ, ಅವರು ಏನು ಹಿಂದೆ ಮುಂದೆ ಮನೆಗೆ ಹತ್ರ ಏನು ಸರಿಯಾಗಿ ಮಾಡಿಲ್ಲ ಸರ್.
ಹ್ಮ್.
ಬರ್ತಾನೆ ಇಲ್ಲ, ಏನು ಕಷ್ಟ ಸುಖ ಕೇಳೋಕ್ಕೆ ಬರ್ತಾಯಿಲ್ಲ ಸರ್. ಯಾವ ಅಧಿಕಾರಿಗಳಾಗಲಿ, ಗ್ರಾಮ ಪಂಚಾಯತಿ ಮುಖಂಡರುಗಳಾಗಲಿ ಬರೀ ಓಟ್ ಕೇಳಕ್ಕೆ ಮಾತ್ರ ಬರ್ತಾರೆ ಮನೆ ಹತ್ರ, ಅದು ಮಾಡಿ ಈಗ ಅಂತಾರೆ. ಇನ್ಯಾವುದಕ್ಕೂ ಹತ್ರನೂ ಬಂದಿಲ್ಲ ಸರ್ ಅವರು.